ಬನ್ನಿ ಹಂಗೆ ಮಾತಾಡ್ಸ್ಕೊಂತ ಹೋಗೋಣ. ನಮ್ಮ ಇಲ್ಲಿನ ಜನರನ್ನೆಲ್ಲ ನೋಡಿ, ಆಗ್ಲೇ ಬೆಳಗ್ಗೆನೆ ಬಂದು ಇಲ್ಲಿ ಗಾಡಿಗಳನ್ನ ಹಾಕೊಂಡು ಎಲ್ಲ ಪಂಚಾಯ್ತಿ ಮಾಡ್ತಾವ್ರೆ. ನಮ್ಮ ಊರಿನ ಹಿರಿಕರು, ನಮ್ಮ ಕೆರೆಗೋಡಿನ ಹಿರಿಕರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಮೇಡಮ್.
ಏನ್ ಹೆಸರು ನಿಮ್ದು?
ಶಿವರಾಮು ಅಂತೇಳಿ.
ಶಿವರಾಮ್ ಸರ್. ಸೊ ಮಂಡ್ಯ ಜನರಿಗೆ ಪಾಲಿಟಿಕ್ಸ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ರಾಜಕಾರಣನ ಹರಿದು ಕುಡ್ದಿರೋರಂತಾರೆ ನಮ್ಮ ಮಂಡ್ಯ ಜನರು ಅಂತ ಹೇಳ್ತಾರೆ. ಸೊ ಈಗ ಕೆರೆಗೋಡು ಈ ಒಂದು ಮಂಡ್ಯ ಎಲೆಕ್ಷನ್ ಹಾಟ್ ಸಿಟಿ ಆಗಿದೆ. ಇವಾಗ ನಿಮ್ಮ ಮತ ಅಂದ್ರೆ ನಿಮ್ಮ ಬೆಂಬಲ ಯಾರಿಗೆ MP election ಅಲ್ಲಿ?
MP ಎಲೆಕ್ಷನಲ್ಲಿ ವ್ಯಕ್ತಿ
ಇದಕ್ಕೆ ಬಿಜೆಪಿಗೆ.
ಇಲ್ಲಿ
ಬಿಜೆಪಿಗೆ ನಮ್ಮ ಬೆಂಬಲ. ನಾವು ಜನತಾದಳದಲ್ಲಿದ್ದೋ, ಈಗ ಮರ್ಜಾಗಿದ್ದೀವಿ. ಈಗ ನಾವು ಅವ್ರಿಗೆ ಕೊಡೋದು. ಇಲ್ಲೆಲ್ಲ ಚೇಂಜ್ ಆಗೋಗದೆ. ಈಗ ಇದೊಂದು ಬಾವುಟದಿಂದ ಅವ್ರ ಕಡೆ ಇದ್ದವರು ಇವ್ರ ಕಡೆ ಬಂದವ್ರೆ.
ಎಲ್ಲ ಚೇಂಜ್ ಆಗೋಗದೆ.
ಅವರು ಈಗ ಇವ್ರು ಮಾಡ್ತಾ ಇರೋದು ಹುಟ್ಟುತ್ತಾರಲೆ. ಈಗ ಇಲ್ಲಿ ಬಾವುಟ ಇಳಿಸ್ಬಿಟ್ರಲ್ಲ ಇದು ಸರ್ಕಾರದೊಳಗೆ ಹಾಕೋದಿಂತ. ಆ ಮಂಡ್ಯ ಮೇನ್ ರೋಡಲ್ಲಿ ಬಾವುಟ ಆಡ್ತಾವಲ್ಲ, ಅದ್ಯಾಕೆ ಮಾತಾಡ್ತಿಲ್ಲ ಅವರು?
ಕೇಳಿ ಯಾಕೆ ಮಾತಾಡ್ತಿಲ್ಲ ಅಂತ.
ಯಾಕೆ ಮಾತಾಡ್ತಿಲ್ಲ ಅವರು?
ಹೌದು.
ಇಲ್ಲಿ ಕೆಳಗೋಡಲ್ಲಿ ಬಂದು ಏನು ರಾಜಕೀಯ ಮಾಡ್ತಾರೆ ಅವರು? ಇವತ್ತೇನು ಹೊಸ್ತ ಮಾಡ್ತಾ ಇದೀವ ನಾವು? ಇದು ಇವ್ರದ್ದು ಪಾಲಿಟಿಕ್ಸ್ ಅಲ್ವಾ ಇವ್ರದ್ದು, ಕಾಂಗ್ರೆಸ್ನವ್ರದ್ದು?
ಇವಾಗ ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ಬೇಕಂತಿದ್ದಾರೆ, ಸುಮಲತಾ ಅವರು ನಾವು ನಿಂತ್ಕೋಬೇಕಂತಿದ್ದಾರೆ. ಎಲ್ರಿಗೂ ಮಂಡ್ಯನೇ ಬೇಕು.
ಅವರು ಯಾರು ನಿಂತ್ಕೋತಾರೆ ಗೊತ್ತಿಲ್ಲ. ನಾವು ಮಾತ್ರ ಕಾಂಗೈ ಕೊಡಲ್ಲ. ನಾವೇನಿದ್ರು ಮರ್ಜ್ ಇದಾಗಿದ್ದೀವಿ, ಅದಕ್ಕೆ ಕೊಡ್ತೀವಿ.
ಅದು ಕೊಡ್ತೀರಾ?
ಹಾಂ
ಯಾರು ಧ್ವಜನ ಮೇಲೆ ಹಾರಿಸ್ತಾರೆ? ಹನುಮ ಧ್ವಜನ ಅವ್ರ ಪರನಾ?
ಹಾಂ, ಕೊಡ್ತೀವಿ, ಸತ್ಯ, ಖಂಡಿತ.
ಏನ್ ಗೊತ್ತು ಮೇಡಮ್, ಏನ್ ಗೊತ್ತಲ್ಲಿ ಕಳ್ಳನ ಮಕ್ಕಳು ದುಡ್ಡಿಸ್ಕೊಂಡು ನುಂಗ್ಬಿಟ್ರು ಒಳಗೆ ಆಯ್ತಲ್ಲ ಬಾ. ಈ ತಾಯಿ ಸೀರೆ ಬಿಚ್ಚೋದೇ ಅಲ್ವಾ, ಆತ ಬಾಟ ಬೀಳ್ತಾರೆ ಕೆಳಕ್ಕೆ, ಅವ್ರ ಎತ್ತಿ ಸೀರೆ ಬಿತ್ತಂಗಲ್ಲದು ಮೇಡಮ್ ಅವರೇ. ಅರ್ಥ ಮಾಡ್ಕೊಳ್ಳಿ, ನಮ್ಮ ರೈತ ಅಲ್ವಾ?
ಏ ಒಳ್ಳೆ ಮಾತಾಡು.
ಆಯ್ತಲ್ಲ ಮೇಡಮ್ ಅವರೇ, ನಮ್ಗೆ ಕಣ್ಣು ಅವತ್ತು ನೀರು ಬರಲಿಲ್ಲ, ರಕ್ತ ಬಂತು ನಮ್ಮ ಕಣ್ಣಲ್ಲಿ ಅಲ್ವಾ? ಆಯ್ತು, ಬೇಡ, ನಮ್ಗೆ ಅಂಬರೀಷ್ ಅಣ್ಣ ಬೇಕಾಗಿತ್ತು. ಅವತ್ತು ಒಂದು ಓಟಾಗಿ MP Sumalatha madam MP ಮಾಡೋದು. ಅಮ್ಮ ಬಂದು ಏನು ಅಂತ ಕೇಳಿ ನಮ್ಮ ಬಿಜೆಪಿಲಿ ಅಲ್ವಾ?
ಎಲ್ಲಿ ಯಮ ಇತ್ತ ಬಂದು ಟಚ್ ಮಾಡಿಲ್ಲ,
ಬೇಡ ನಮಗೆ BJP ನಮಗೆ ಬೇಕಾಗಿಲ್ಲ ಮೇಡಮ್ ಅವರೇ, ನಮ್ಗೆ BJP
ಬಂದು ಏನು ಅಂತ ಮಾತಾಡ್ತಿಲ್ಲ ಯಮ್ಮ. ಒಂದು ಎಲ್ಲಿ ಯಾರನ್ನು ಇದೆಲ್ಲ ಬಾವುಟ ಈ ಗಲಾಟೆ ಆಯ್ತಲ್ಲ, ಯಮ್ಮ ಏನೋ ಒಂದು ಮಾತಾಡಿದಳ MP ಯಮ್ಮ. ತಿರ್ಗಾ ಬೇರೆ ಮಂಡ್ಯಕ್ಕೆ ಬಂದು ನಿಂತ್ಕೋತಾರಂತೆ.
ಬರಲ್ಲ ಕೇಳಿ ಅವರು.
ಕರೋನಾದಲ್ಲಿ ಸಾವಿರಾರು ಜನ ಸತ್ರು, ಒಬ್ರಾರು ಬಂದು ಏನು ಅಂತ ಕೇಳಿದ್ರ?
ಅಂಬರೀಷ್ ಅಣ್ಣ ಒಕ್ಕತೀನಿ, ಅವಮ್ಮ ನಮ್ಗೆ ಅಭಿಮಾನ ಇಲ್ಲ, ಅವನ ಮೇಲೆ ಕಳ್ಸ್ಬಿಡ್ದು.
ಈಗ ಈಗೆಲ್ಲ ಆಯ್ತು. ಆಮೇಲೆ ಆ ಯಮ್ಮ ಹೇಳ್ಕೊತಾಳೆ, ನಾನು ಮಂಡ್ಯದವಳು, ಈ ಸರ್ಗಿಡ್ಕೊಂಡು ಸರ್ಗಾಸೋದು, ನಾನು ಮಂಡ್ಯದವಳು, ಹತ್ಬಿಡುದು ಗೊಳೋ ಅಂತ ಹತ್ಬಿಡುದು.
ಯಾಕೆ
ಹಾಂ, ಇವೆಲ್ಲ ಏನು ನಮ್ಮಲ್ಲಿ ಯಾಕೆ ತಂದಿಟ್ರು ಇವರು? ಇವ್ರು ಯಾಕೆ ಮಾಡಿದ್ರು? ಆ ಬಾವುಟ ಇವ್ರು ಇಳಿಸ್ತಾರೆ, ಏನಾಗಿತ್ತು? ಅವ್ರ ಪಾಡಿಗೆ ಅವ್ರು ಹಾಸ್ಕೊಂಡು ಹೋಯ್ತಿದ್ರು. ಅವ್ರ ಪಾಡ್ ಜನ ಅವರು ಇದ್ರು, ಇವ್ರ ಪಾಡ್ ಜನ ಇವರಿದ್ರು. ಇದೆಲ್ಲ ಮಾಡ್ಬೋದಾ ಇವರು? ಆಮೇಲೆ ತಿರ್ಗಾ ಬೇರೆ ಏನು ಹೇಳ್ಕತ್ತಾರೆ, ಇಲ್ದಿರೋದೆಲ್ಲ ಕೊಚ್ಕೋತಾರೆ. ಸುಮ್ಮನೆ ಬರೀ ಇದೇ ಆಯಿತು, ಜನನ ಹೊಡೆದಾಳೋದು.
ಗುಜಾಡ್ಕತಿ ಇವರಿಂದ ನಾವು ಸಾಯ್ಬೇಕು.
ನಮಗೆ ಗಂಟೆ ಹಾಕ್ಬಿಡೋದು, ಇವ್ರು ಒಬ್ಬರು ಬರೋದಿಲ್ಲ. ಈಗ MLA ಬಂದಿದ್ರ ಇಲ್ಲಿಗೆ? ಬಂದೇನ ಕೇಳಿದ್ರ?
ಬರಲಿಲ್ಲ ಬರಲಿಲ್ಲ.
ಈಗ ಅವರು ನಮ್ಮನ್ನು ಕರೀಲಿಲ್ಲ ಉದ್ಘಾಟನೆ ಅಂದ್ಬಿಟ್ಟು ಇಷ್ಟು ಕೆಲಸ ಮಾಡಿದ್ರಲ್ಲ, ಯಾಕೆ ಮಾಡಿದ್ರು? ಹಾಂ, ಈಗ ಎಲ್ಲ ಜನ ಓಟ್ ಕೊಟ್ಟಿರಲ್ಲ ಅವ್ರಿಗೆ, ಈ ಥರ ಎಲ್ಲ ಮಾಡೋದು ಸರಿನಾ ಅವ್ರದ್ದು? ಹಾಂ,
ಈ ಸಲ MP election ನಿಲ್ತಾರಲ್ವಾ, ಅವ್ರ ಹತ್ರ ಅವ್ರಿಗೆ ನಿಮ್ಮ ಬೇಡಿಕೆಗಳೇನೇನು?
ನಾವೇನೂ ಬೇಡಿಕೆ, ಜನಕ್ಕೆ ಒಳ್ಳೇದು ಮಾಡಲಿ, ನಮಗೇನು ನಮಗೆ ಕೊಡಿ ಅಂತ ಕೇಳ್ತೀವ ನಾವು. ಸಾರ್ವಜನಿಕರಿಗೆ ಏನು ಅನುಕೂಲ ಆಯ್ತು ಅದನ್ನು ಮಾಡಲಿ ಅವರು. ಇದನ್ನೇ ಬೇಕು ಅದನ್ನೇ ಬೇಕು ಅಂತಿಲ್ಲ, ಸಾರ್ವಜನಿಕರಿಗೆ ಏನು ಒಳ್ಳೇದಾಯ್ತು ಆ ಕೆಲಸ ಮಾಡಲಿ ಅವರು.
ವೆಟರ್ನರಿ ಆಸ್ಪತ್ರೆ ಡಾಕ್ಟ್ರ್ ಇಲ್ಲ, ಇಲ್ಲಿ ಹೆರಿಗೆ ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಇಲ್ಲ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಇಲ್ಲ. ಈಗ ನಮ್ಮ ಸಮಸ್ಯೆ ಕೇಳೋರು ಯಾರು? ಯಾರನ್ನು ಕೇಳಿದ್ರು ಇಲ್ಲ.
ನೀವು ಆರಿಸಿ ಕಳ್ಸಿರುವಂತಹ ರಾಜಕಾರಣಿಗಳಿಗೆ ನೀವು ಕೇಳಬೇಕು ನಿಮ್ಮ ಸಮಸ್ಯೆ.
ಅವ್ರು ಕೇಳಿದ್ರೆ, ಹೋಗಿ ಕೇಳಿದ್ರೆ ಸರ್ಕಾರದ ಲೆವೆಲಲ್ಲಿ ಆಗಬೇಕು ಅಂತ ಹೇಳ್ತಾರೆ. ಡಾಕ್ಟ್ರ್ ಕೇಳಬೇಕು ಅಂತಂದರೆ ಸರ್ಕಾರ MP ಆಗ್ಬೋದು, MLA ಆಗ್ಬೋದು, ಜನಪ್ರತಿನಿಧಿಗಳು ಕೇಳಿದ್ರೆ ಡಾಕ್ಟ್ರು ಸರ್ಕಾರದ ಲೆವೆಲಲ್ಲಿ ಆಗ್ಬೋದು, ನಾವು ತಗೊಳಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಇವತ್ತು ಒಬ್ಬ ಇಂದ್ರ ಕುಮಾರ್ ಅಂತ ಡಾಕ್ಟ್ರ್ ಅವರೇ, ಬಾಕಲು ತೆಗಿಯೋರು ಅವರು, ಬಾಕಲು ಹಾಕೋರು ಅವರು, ಕಸ ಗುಡಿಸೋರು ಅವರು, ಒಬ್ಬ LO ಅವರು, ಡಾಕ್ಟ್ರು ಅಲ್ಲ LO, health inspector ಅವರು. ಅವ್ರು ಬಂದು ಒಬ್ಬರೇ ಕೆಲಸ ಮಾಡ್ತಾರೆ, ಒಬ್ಬರೇ ನಿರ್ವಹಣೆ ಮಾಡ್ತಾರೆ. DDಗಳಾಯಿತು, ADAಗಳಾಯಿತು, ನಾವೇನು ಮಾಡಬೇಕು ಅಪ್ಪ, ನಮ್ಮ ಕೈಲಿ ಆಗಲ್ಲ, ಸರ್ಕಾರದ ಲೆವೆಲಲ್ಲಿ ಆಗಬೇಕು ಅಂತ ಹೇಳ್ತಾರೆ. ಸರ್ಕಾರದವ್ರಿಗೆ ಹೋಗಿ ಕೇಳಿದ್ರೆ ಹ್ಞೂ ಆಗ್ತೀವಿ ಆಗ್ತೀವಿ, ಇಷ್ಟರಲ್ಲಿ ಅವರೇ. ಯಾವ ರೀತಿ ಮಾಡಬೇಕು? ಇಲ್ಲಿ ಸಮಸ್ಯೆ ಕೇಳೋರು ಯಾರು?
ದನಗಳ ಕರುಗಳ್ದ ನಾವೇನು ಮಾಡೋದು? ಆ ದನ ಕರುಗಳಿಗೆ ಹುಷಾರಿಲ್ಲದೆ ಇದ್ದಾಗ ನಾವೇನು ಮಾಡೋದು ಹೇಳಿ? ಎಷ್ಟು ವರ್ಷ ಆದರೂ ಡಾಕ್ಟ್ರ್ ಇಲ್ಲ. ಆಗೆಲ್ಲ ಆ ಹಾಸ್ಪಿಟ್ಲಲ್ಲಿ ಗಲಾಟೆ ಮಾಡೋದಾಯ್ತು, ಈಗೇನೋ ಹಾಕವ್ರ ಅಲ್ಲಿಗೆ. ಇವು ಈ ದನಿನ ಹಾಸ್ಪಿಟ್ಲಿಗೆ ಏನು ಮೇಡಮ್ ಮಾಡೋದು ನಾವು?
ಇವಾಗ ನಿಮ್ಮೆಲ್ಲ ಈ ಎಲ್ಲ ಬೇಡಿಕೆಗಳನ್ನ ಯಾರು ಈಡೇರಿಸ್ತಾರೆ ಅವ್ರಿಗೆ ಈ ಸತಿ MP election ನಿಮ್ಮ ಮತ.
madam ಅವರೇ, ಒಂದು ನಿಮಿಷ ಒಂದು ನಿಮಿಷ ಹೇಳ್ದು ಕೇಳಿ.
ಮಾಡಬೇಕು, ಬರ್ಬೇಕವರು.
ಹೌದು.
ಸುಮ್ಮನೆ ಬರ್ದೇನೆ ಅವ್ರು ಅಲ್ಲೇ ನಿಂತ್ಕೊಂಡು ಭರವಸೆ ಕೊಟ್ರೆ ಆಗಲ್ಲ. ಈ ಇಲ್ಲಿ ಜಾಗಕ್ಕೆ ಬಂದು ಜನಗಳ ಇದು ಆಳಿಸ್ಬೇಕು ಅವರು, ಏನು ತೊಂದರೆ ಅಂತ.
ಮೇಡಮ್ ಅವರೇ, ಮೇಡಮ್ ಅವರೇ, ನಂಬ್ತೀನಿ. ಗಣಗರ ಬೇಡ, ಅವತ್ತು ಕಾಲು ಕಟ್ಕೊಂಡ್ರು ಬಂದು ಓಟ್ ಹಾಕ್ರಪ್ಪ ಅಂದ್ಬಿಟ್ಟು. ಯಾಕೆ ಗೊತ್ತಾ, ನಮ್ಮ ಜಿಲ್ಲೆ ಶಾಸಕ ಮಾಡಬೇಕು ಗಣಗರ ವೇಣನ್ನ ಅಂದ್ರು ಒಂದು ಓಟ ಕೊಟ್ಟು ಹೋಗ್ತಲ್ವಾ. ಆಯಿತು, ನಮ್ಮನೆ ಹೆಣ್ಮಕ್ಳು ಬಂದರೆ ಹೊರಗಡೆಯಿಂದ ದೇವಸ್ಥಾನ ಬಂದರೆ ಒಂದು ಶೌಚಾಲಯ ಇಲ್ಲ. ಎಲ್ಲೋಗ್ತಾರೆ ಮೇಡಮ್ ಅವರು? ನೀವು ಒಂದು ಹೆಣ್ಮಕ್ಳು ತಾನೆ, ಬಾತ್ರೂಮ್ಗೆ ಹೇಳ್ತಾರೆ ಅವರು, ಯೋಚನೆ ಮಾಡಿ. ಒಂದು ಶೌಚಾಲಯ ಇಲ್ಲ, ಏನಿಲ್ಲ, ಹೆಂಗೆ ಗೊತ್ತಾರೆ ಅವರು ಮೇಡಮ್ ಅವರೇ? ಅದ ಕೇಳ್ಕ ಅಧಿಕಾರ ಇಲ್ಲ ಅವ್ರಿಗೆ. ಎಲ್ಲೋ ಕುಂತ್ಕೊಬಿಟ್ಟು ಸಾರಿ ಅಂತ ಕೇಳ್ಬಿಟ್ರೆ ನಾವು ಸಂಗ್ರಹ ಮೇಡಮ್ ಅವರೇ. ಹಾಂ.
ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಾ ನೀವು. ಸೊ ಜನರ ಒಪಿನಿಯನ್ ಈ ತರ ಇದೆ. ಯಾರು ನಮ್ಮ ಹನುಮ ಧ್ವಜವನ್ನ ಮೇಲೆ ಹಾರಿಸ್ತಾರೆ, ನಮಗೆ ನಮ್ಮ ಬೇಡಿಕೆಗಳನ್ನ ಯಾರ್ಯಾರೆಲ್ಲ ಈಡೇರಿಸ್ತಾರೆ ಅಂದ್ರೆ ಮೇನ್ ಮೇನ್ ಬೇಡಿಕೆಗಳು ಅವ್ರದ್ದಿರೋದು. ಸೊ ಅದೆಲ್ಲ ಯಾರು ಈಡೇರಿಸ್ತಾರೆ ಈ ಸಲ MP election ಅಲ್ಲಿ ನಾವು ಅವರ ಪರ ನಿಲ್ತೀವಿ ಅಂತ ಹೇಳ್ತಿದ್ದಾರೆ. ಬನ್ನಿ ಇನ್ನು ಜನರನ್ನೆಲ್ಲ ಮಾತಾಡ್ಸ್ತಾ ಹೋಗೋಣ. ಬೆಳಗ್ಗೆನೆ ನಮ್ಮ ಅಮ್ಮ ಬಂದ್ಬಿಟ್ಟು ಇಲ್ಲಿ ಹೂವು ಎಲ್ಲ ಮಾರ್ತವ್ರೆ, ಅವ್ರನ್ನ ಕೇಳೋಣ. ಅಮ್ಮ ನಮಸ್ಕಾರ, ಬನ್ನಿ ಇಲ್ಲಿ, ಚೆನ್ನಾಗಿ ಮುದ್ ಮುದ್ದಾಗಿ ಕಾಣಿಸ್ತಿದ್ದೀರಾ. ಹಾಗೇನೆ ಅಲ್ಗೊಂದು ನಮಸ್ಕಾರ ಹೇಳಿ.
ಏನ್ ನಿಮ್ಮ ಹೆಸರು?
ಸುಕನ್ಯಾ.
ಸುಕನ್ಯಾ ಅಮ್ಮ. ಅಮ್ಮ ಹೇಳಿ, ಹೆಂಗಿದೆ ಕೆರಗೋಡು ಇವತ್ತು?
ನಮ್ಮದು ನೆಮ್ಮದಿಯಾಗಿತ್ತು. ಏನೋ ಇದು ಬಾವುಟದಿಂದ ನಮಗೆ ಭಾರಿ ಕಷ್ಟ ಕೊಟ್ಬಿಟ್ರು ಜೀವನದಲ್ಲಿ. ಇನ್ನು ಫಸ್ಟು ಆಗಿರಲಿಲ್ಲ, ಇದೇ ಫಸ್ಟು ಇದೇ ಕೊನೆ ಆಗಬೇಕು ನಮಗೆ. ಇವತ್ತಿಗೆ ಎಂಡು ಮುಗಿಬೇಕು ನಮಗೆ. ಜೈ ಬಾವುಟ ಬೇಕೇ ಬೇಕು ನಮಗೆ, ಬೇಕೇ ಬೇಕು.
ಬಾವುಟ ಬೇಕೇ ಬೇಕು. ಇವಾಗ MP election ಬರ್ತಿದೆ, ಎಲ್ಲರೂ ಮಂಡ್ಯದಲ್ಲೇ ನಿಲ್ತೀವಿ, ಮಂಡ್ಯದಲ್ಲೇ ನಿಲ್ತೀವಿ ಅಂತವ್ರೆ. ನಿಮ್ ಸಪೋರ್ಟ್ ಯಾರಿಗೆ?
ಏನೋ ಭಗವಂತ ಯಾರು ಗೆಲ್ಲಿಸ್ಬೇಕು ಅವ್ರು ಗೆಲ್ಲಿಸ್ಬಿಡ್ಲಿ ಅಷ್ಟೇ. ನಮ್ಮ ಮನ್ಸಲ್ಲಿ ಏನಿಲ್ಲ, ಭಗವಂತ ಯಾರು ಜೈ ಅನ್ಸ್ಬೇಕು ಜೈ ಅನ್ನಿಸ್ಲಿ, ನಮ್ಗೆ ಒಳ್ಳೇದಾಗಬೇಕು ಅಷ್ಟೇ. ಆ ಭಗವಂತ ಬಂದ್ಗಳಿಗೆ ನಮ್ಗೆಲ್ಲರಿಗೂ ಶಾಂತಿ ನೆಮ್ಮದಿ ಕೊಡಬೇಕು, ಅದನ್ನೇ ನಾವು ಬಯಸೋದು.
ಓಕೆ ಅಮ್ಮ, thanks ಅಮ್ಮ. ಬನ್ನಿ, ಇನ್ನು ಹಂಗೆ ಮಾತಾಡ್ಸ್ಕೊಂತ ಹೋಗೋಣ, ಜನರನ್ನೆಲ್ಲ ಕೇಳೋಣ ಯಾರಿಗೆ ಸಪೋರ್ಟ್ ಅಂತ. ಅಣ್ಣ ಹೇಳೋಣ.
ಹೇಳಿ ಮೇಡಮ್. ನೋಡಿ, ಈಗ ನಾವು ಇಲ್ಲಿ ಹೋರಾಟ ಹೇಗಿದೆ ಈ ಕೆರಗೋಡು ವ್ಯಾಪ್ತಿಯಲ್ಲ, ಇಡೀ ಕರ್ನಾಟಕ ವ್ಯಾಪ್ತಿ ಹೋರಾಟ ಹೇಗಿದೆ ಅಂದರೆ, ನಾವು ಇವತ್ತು ಬರೀ ಹನುಮ ಧ್ವಜಕ್ಕೆ ಹೋರಾಡ್ತಿದ್ದೇವೆ. ನಾಳೆ ಹನುಮ ದೇವಾಲಯ ಆಗ್ಬೋದು, ಶ್ರೀರಾಮ ದೇವಾಲಯಕ್ಕೂ ಹೋರಾಡುವಂಥ ಪರಿಸ್ಥಿತಿಯನ್ನು ಈ ಕಾಂಗ್ರೆಸ್ ತಂದುಬಿಡುತ್ತೆ. ಕೇಳಿಸ್ತಾ ಇದ್ದಿದೆ ಮೇಡಮ್?
ಹಾ ಸರ್.
ಈಗ ಧ್ವಜಕ್ಕೆ ನಾವು ಹನುಮ ಧ್ವಜಕ್ಕೆ ಮಾತ್ರ ಹೋರಾಡ್ತಿದ್ದೀವಿ. ಇದು ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ನಾಳೆ ಹನುಮ ದೇವಾಲಯ ಆಗ್ಬೋದು, ರಾಮ ದೇವಾಲಯ ಆಗ್ಬೋದು, ನಮ್ಮ ಇತರ ಹಿಂದೂ ದೇವಾಲಯಗಳಿಗೆ ಉಳಿಸ್ಕೊಳ್ಳೋಕ್ಕೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ಉದ್ಭವ ಆಗ್ಬಿಡುತ್ತೆ. ಹಾಗಾಗಿ ನಮಗೆ ಹನುಮ ಧ್ವಜನೂ ಬೇಕು. ಇಡೀ ನಮ್ಮ ಹಿಂದೂಗಳು, ನಮ್ಮ ತಾತ ಮುತ್ತಾತರು ಹಿರಿಯರು ಏನು ಆಚರಣೆ ಮಾಡಿಕೊಂಡು ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬಂದಿದ್ರು, ಆ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಹೋರಾಟ ಮಾಡಬೇಕು. ಆ ಸಂಸ್ಕೃತಿ ಉಳಿಬೇಕು ಅಂದರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತಿರಸ್ಕಾರ ಮಾಡಬೇಕು.
ಕರೆಕ್ಟು.